ಚಿಕ್ಕ ಮಗಳು Vanditha ಅವರು ಸದ್ಯಕ್ಕೆ ಏನೋ ವ್ಯಾಸಂಗ ಮಾಡ್ತಿದ್ದಾರೆ. ತಾಯಿಯೊಟ್ಟಿಗೆ ಸಮಯವನ್ನ ಜಾಸ್ತಿ ಕಳೀತಾರೆ. ಏನಕ್ಕೆ ಅಂದ್ರೆ ತಂದೆ ಇಲ್ವಲ್ಲ. ಸೊ ತಂದೆಯ ಜೊತೆ ಬಹಳಷ್ಟು ರೀತಿಯಲ್ಲಿ ಮೆಮೊರೀಸ್ Vanditha ಅವ್ರಿಗೆ ಇತ್ತು. ನಿತ್ಯ ಕಾರ್ನಲ್ಲಿ ರೌಂಡ್ ಕರ್ಕೊಂಡು ಹೋಗ್ತಾ ಇದ್ರು Vanditha ಅವರನ್ನು Appu ಬಾಸ್ ಅವರು. ಸೊ Appu ಬಾಸ್ ಮನೆ ಹತ್ರ ಸಾಕಷ್ಟು ಜನ ಬರ್ತಾನೆ ಇರ್ತಾರೆ. Vanditha ಅವರು ಕೂಡ ನೋಡಿದ್ದಾರೆ. ಅವರ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲ ನಿಜಕ್ಕೂ ಕೂಡ ಅಭಿಮಾನಿಗಳೆಲ್ಲರೂ ಕೂಡ Appu ಕುಟುಂಬ ಚೆನ್ನಾಗಿರ್ಬೇಕು ಅಂತ ಕೂಡ ಬಯಸ್ತಾರೆ. ಅಶ್ವಿನಿ ಮೇಡಮ್ ಅವರು ಮಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ಕಾಪಾಡ್ಕೋತಿದ್ದಾರೆ. ಇವರು ಅಪ್ಪುನ ಕಳೆದ್ಕೊಂಡ್ಮೇಲಂತೂ Vanditha ಅವರು ಬಹಳಷ್ಟು ರೀತಿಯಲ್ಲಿ ಕುಗ್ಗಿ ಹೋಗಿದ್ರು. ಈಗ ಎಲ್ಲವೂ ಕೂಡ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ. ಆದ್ರೆ ತಂದೆಯನ್ನ ಮಾತ್ರ ಮರೆಯಕ್ಕಾಗಲ್ಲ. ಒಂದು ತಂದೆಯ ನೆನಪಿನಲ್ಲೇ ಜೀವನ ನಡೆಸಬೇಕು ಅಷ್ಟೇನೆ. ಬಹಳಷ್ಟು ರೀತಿಯಲ್ಲಿ ಸಮಾಧಾನವನ್ನು ಕೂಡ ಅಶ್ವಿನಿ ಮೇಡಮ್ ಅವರು ಮಾಡಿ ಇಷ್ಟು ವರ್ಷಗಳಾಯ್ತು ನೋಡಿ. ಒಂದು 2-3 ವರ್ಷಗಳು ಕಳೆದೇ ಹೋಯ್ತು. Appu ನಮ್ಮನ್ನೆಲ್ಲ ಬಿಟ್ಟೋಗಿ ಎಷ್ಟು ಬೇಗ ದಿನಗಳು ಸಾಗೇ ಬಿಡ್ತು. ಬಹಳಷ್ಟು ರೀತಿಯಲ್ಲಿ ಈಗಲೂ ಕೂಡ ಜನರು ಮಿಸ್ ಮಾಡ್ಕೋತಾರೆ. ನಿತ್ಯ ದರ್ಶನವನ್ನು ಕೂಡ ಪಡೆದುಕೊಳ್ತಾರೆ. ಅಶ್ವಿನಿ ಮೇಡಮ್ ಅವರು ಮಗಳಿಗೆ ಆಗಾಗ ಏನಾದರೂ ಒಂದು ತಂದು ಕೊಡ್ತಾ ಇರ್ತಾರೆ. ಈಗ ಒಂದು ಅದ್ಭುತವಾದಂಥ ವಾಚನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿ ಬಿಟ್ಟಿರ್ತಾರೆ. ಹೀಗಾಗಿ ಅಶ್ವಿನಿ ಮೇಡಮ್ ಅವರು ಮಗಳಿಗೆ ಒಂದು ಅದ್ಭುತ ವಾಚ್ ಗಿಫ್ಟ್ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿರುವಂಥ ವಾಚ್ ಅದಾಗಿರುತ್ತೆ. Vanditha ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ. ಮುಂಚೆ Appu ಹತ್ರ ಬಹಳಷ್ಟು ರೀತಿಯಲ್ಲಿ ಗಿಫ್ಟ್ ಅನ್ನು ಕೂಡ ತೆಗೆಸ್ಕೊಳ್ತಾ ಇದ್ರು ಅಶ್ವಿನಿ ಮೇಡಮ್ ಅವರ ಮಗಳು Vanditha. ಜಾಸ್ತಿ ಏನು ದುಡ್ಡನ್ನ ಖರ್ಚು ಮಾಡ್ತಿರ್ಲಿಲ್ಲ. ಅಷ್ಟು ಒಳ್ಳೆಯವರು Appu ಬಾಸ್ ಮಕ್ಕಳು.